ಚಿತ್ರದುರ್ಗದ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ನಿನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ ಹಾಗೂ ನಗರಸಭೆ ಸಹಯೋಗದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನ ಆಚರಿಸಲಾಯಿತು. ಇದೇ ವೇಳೆ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು ಹಾಗೂ ಜಿಲ್ಲಾ ವಿಶ್ವಕರ್ಮ ಸಮಾಜದ ಉಪಾಧ್ಯಕ್ಷ ಕೃಷ್ಣಾಚಾರ್ ಅವರಿಗೆ ಅಮರಶಿಲ್ಪಿ ಜಕಣಾಚಾರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಖಾತರಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶಿವಣ್ಣ ಗಂಜಿಕಟ್ಟೆ, ತಹಶೀಲ್ದಾರ್ ಗೋವಿಂದರಾಜ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಂಕೆ ತಾಜ್ಪೀರ್, ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಕೆಟಿ ಸುರೇಶಾಚಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏನು, ನಮ್ಮ ಗುರಿ ಏನು ಅಂತ
ಬಳಿಕ ಆರ್ ಶಿವಣ್ಣ ಗಂಜಿಕಟ್ಟೆ, ಅಮರಶಿಲ್ಪಿ ಜಕಣಾಚಾರಿ ಅವರ ಕೆತ್ತನೆಗಳು ಶಿಲ್ಪಕಲೆಗೆ ಅಪಾರ ಕೊಡುಗೆ ನೀಡಿವೆ. ವಿಶ್ವಕರ್ಮ ನಿಗಮದ ಮೂಲಕ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು ನೀಡಲಾಗುವುದು ಎಂದರು.
ನಿರ್ಧಾರವನ್ನು ಮಾಡ್ತಕ್ಕಂಥ ಪೀಳಿಗೆ ಇತ್ತೀಚೆಗೆ ಕಡಿಮೆ ಆಗುತ್ತೆ. ಆದ ಪ್ರಯುಕ್ತ ಇಂಥ ಮುಖಂಡರೆಲ್ಲ ಹೇಳಿ ಒಂದ್ ಕಡೆ ಸೇರಿಸಿ ಕೆಲವು ವಿಚಾರಗಳನ್ನು ಅವ್ರು ಹಂಚ್ಕೊಂಡ್ರೆ ಅವರು ಸರಿದಾರಿಯಲ್ಲಿ ಹೋಗ್ತಕ್ಕಂಥ ಚಿಂತನೆ ಮಾಡಿ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಮಾಡ್ತಾರೆ.
ಎಂಕೆ ತಾಜ್ಪೀರ್, ವಿಶ್ವದಲ್ಲಿಯೇ ಭಾರತವು ವಿಭಿನ್ನ ಶಿಲ್ಪಕಲೆ, ಸಂಸ್ಕೃತಿ ಹಾಗೂ ವೈವಿಧ್ಯತೆಗೆ ಹೆಸರುವಾಸಿಯಾಗಿದೆ. ವಿಶ್ವಕರ್ಮ ಸಮುದಾಯದ ಕಲಾ ಸೇವೆ ಇದಕ್ಕೆ ಪೂರಕವಾಗಿದೆ ಎಂದು ಹೇಳಿದರು.
ಒಂದು ಸಾಮಾನ್ಯ ವಸ್ತುನ ಅದನ್ನ ಕೆತ್ತನೆ ಮಾಡಿ, ಅದು ತಮ್ಮ ವೃತ್ತಿ ಮೂಲಕ ಅದನ್ನ ಕೆತ್ತನೆ ಮಾಡಿ ಅದಕ್ಕೆ ಒಳ್ಳೆ ಗೌರವ ಬರುವಂತ ರೂಪ ಕೊಡುವಂತ ವೃತ್ತಿ ಏನಿದೆಯೋ ವಿಶ್ವಕರ್ಮ ವೃತ್ತಿ, ಅದಕ್ಕೆ ಬಹುಶಃ ಅದಕ್ಕೆ ಸಾಟಿ ಬೇರೆ ಯಾವುದು ಇಲ್ಲ ಅಂತ ಹೇಳಿ ಈ ಸಂದರ್ಭ.
ಆ ರೀತಿಯಾಗಿರ್ತಕ್ಕಂತಹ ಪರಿಸ್ಥಿತಿ
ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಕೆಟಿ ಸುರೇಶಾಚಾರ್, ತಮ್ಮ ಸಮುದಾಯದ ಏಳಿಗೆಗಾಗಿ ಶ್ರಮಿಸಲಾಗುತ್ತಿದ್ದು, ಸರ್ಕಾರದ ವತಿಯಿಂದ ಇನ್ನೂ ಹೆಚ್ಚಿನ ಅನುದಾನ ಬಿಡುಗಡೆಯಾಗಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಂತರ ಸರ್ಕಾರಕ್ಕೆ ನನ್ನ ಒತ್ತಾಯ ಇಷ್ಟೆ, ಇನ್ನೂ ಹೆಚ್ಚಿನದಾಗಿ ವಿಶ್ವಕರ್ಮರಿಗೆ ಅನುದಾನವನ್ನ ಕೊಡಿ, ವಿಶ್ವಕರ್ಮರಿಗೆ ಇನ್ನೂ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಡಿ. ವಿಶೇಷವಾಗಿ ನಮ್ಮ ಪಂಚಕುಲ ಕಸುಬುಗಳು ಏನಿದೆ ಅವುಗಳಿಗೆ ಪ್ರಾಧಾನ್ಯತೆ ಕೊಡಿ.